ಯಾರು?
ಆಗ ಪಾರ್ವತ ದೇವಿ ಆಗಿರ್ತಕ್ಕಂಥಕ್ಕಿ ಮೈಯಾಗಿನ ಮಣ್ಣು ತೆಗೆದು ಒಂದು ಗೊಂಬೆ ತಯಾರು ಮಾಡಿಳು.
ಹಾ. ಮಾಡಿಳು.
ಮನೆ ಬಾಗಿಲ ಮುಂದೆ ನಿಲ್ಲಿಸಲು. ಪರಮಾತ್ಮ ಹೊರಗೆ ಹೋಗಿದ್ದ.
ಶಿಕಾರಿ ಆಡಕ್ ಹೋಗಿದ್ದ.
ಹೌದಲ್ಲ?
ಹಾ.
ಮುಗಿಸ್ಕೊಂಡ ಮನೆ ಬಾಗಿಲಿಗೆ ಬಂದ ನಿಂತ.
ಮಂತ.
ಅವಾಗ ಅಪ್ಪ ಮಗನಿಗೆ ಇಬ್ಬರಿಗೆ ವಾಕ್ವಾದ ಹತ್ತಿತ್ತು.
ಹಾ ಹಾ.
ಆ ಮಗ ಆಗಿರ್ತಕ್ಕಂಥವ
ಅಪ್ಪನ ಕಾಲಾಗ ಬಡಿಗೆ ಉಗದತ್ತ.
ನೋಡಪ್ಪ ಹೇಳುತ್ತಾ
ಅಪ್ಪನ ಕಾಲಾಗ ಬಡಿಗೆ ಉಗದತ್ತ.
ಪರಸು ಮಾಸ್ತರ್ನ ಒಂದು ಮಾತು ಕೇಳ್ತಾನ.
ಹಾ.
ನೋಡ್ರಿ, ಅಪ್ಪಗ ಮತ್ತು ಮಗನಿಗೆ ವಾಕ್ವಾದ ಹತ್ಯದ ಅಂತ ಪುರಾಣದೊಳಗೆ ಬರ್ದಿಟ್ಟಾರ.
ಹೌದೌದೌದು. ಹಾ. ಇಟ್ಟಾರ ಇಟ್ಟಾರ.
ಹೌದಲ್ಲ?
ಹಾ.
ನನಗ ತಿಳಿವಲ್ತ ಮತ್ತ.
ಹೌದು ಹೌದು.
ಯಾಕಂದ್ರೆ ನಿಮ್ಮಟ್ಟ ಶಾಣೆ ನಾವು ಅಲ್ಲ.
ಹೌದೌದೌದು.
ಹೌದಲ್ಲ?
ಹಾ.
ನಿಮ್ಮಟ್ಟ ಶಾಣೆ ಅವ್ರು ನಾವು ಅಲ್ಲ.
ಅಲ್ಲ ಅಲ್ಲ.
ಬಡಿಗೆ ಒಗದ ಅಂತ ಹೇಳಿರಿ ನೀವು.
ಹೌದೌದೌದೌದು.
ಹೌದಲ್ಲ?
ಹಾ.
ಯಾರು?
ಯಾರ?
ಅಪ್ಪ ಮಗನಿಗೆ ವಾಕ್ವಾದ ಹತ್ತಿದಾಗ ನಡಬಾರಕ ಬಡಿಗೆ ಒಗದ್ರು ಅಂತ ಹೇಳ್ರು.
ಹೌದು.
ಬಡಿಗೆ ಒಗದ್ರು ಅಂತ ಹೇಳಿ ಯಾವ ಪುರಾಣದೊಳಗೆ ಬರ್ದೈತಿ?
ಹಾ. ಹೌದಾ?
ನಡಬಾರ್ಕ ಬಡಿಗೆ ಒಗದಾರ ಅಂತೇಳಿ ಯಾವ ಪುರಾಣದೊಳಗೆ ಬರ್ದಾರು?
ನಡಬಾರಕ್ ಹೋಗುದ್ರ ತದನು ಮತ್ತ.
ಹಂಗಲ್ಲ, ಬಾಯಿ ಐತೆ ಅಂತ ಹೇಳಿ ಏನಾರೇ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹಾ. ಹೌದೌದೌದು.
ನಿಮ್ಮ ಕುದುರೆ ಎಟ್ಟು ಮುಂದೆ ಓಡಿಸಿದ್ರ ತೈತ ಮುಗದ ನನ್ನ ಕೈ ಕೊಟ್ಟಾರ
ಹಾ ಹಾ, ಜಗ್ಗಿ ಹಿಡಿಯಾಕ.
ಜಗ್ಗಿ ಹಿಡ್ಯಾಕ.
ಹೌದೌದೌದು.
ಹೌದಲ್ಲ?
ಹಾ.
ಯಾಕದಕ್ಕೆದ ಜಗ್ಗಿ ಹಿಡ್ಯಾವ ನಾವ್ ಒಬ್ಬನೇ.
ಹೌದೌದೌದು.
ನಿಮಗೆಲ್ಲ ಮಂಡ ಗಂಡ ಅಂದ್ರೆ ನೀವು ಒಬ್ಬ.
ಹಾ ಹಾ.
ವಜ್ಜನ ಸಂಪರ್ಕ ಆತ ಸ್ವಲೋಪಿ ಗೌರಮ ಪುಷ್ಪ ಹಾಲೂನು ಸಂಗೇನ ಸಿರಿಸಿದ್ದಾರೆ ಅನ್ನತಕ್ಕಂಥ ಮಾತವನ್ನ ಹೇಳಿದರು.
ಹಾ ಹಾ. ಹಿಂಗಂದ್ರೆ ಇವ್ರಿಗೇನತ್ತಿದ್ದು ಬದನೆಕಾಯಿ ತುಂಬ.
ಹೌದಲ್ಲ?
ಹೌದೌದು.
ಜಗತ್ತಿನೊಳಗೆ ನಾವು ನೀವೆಲ್ಲರೂ ಮಾನವರಾಗಿ ಹುಟ್ಟಿ ಧರಣಿ ಮ್ಯಾಲ ಬಂದ ಬಳಕ ಭೂಮಿಯ ಮ್ಯಾಲ ಸಂಘ ಮಾಡಿದರ ಸಹವಾಸ ಮಾಡಿದರ ಎಂಥವ್ರದ ಮಾಡಬೇಕು ಅಂತ ಕೇಳಿದ್ರ,
ಏನಾಗ್ಬೇಕಾಗೈತಿ? ಹಾ ಹಾ. ಎಂಥವರ ಸಂಘ ಮಾಡ್ಬೇಕು, ಎಂತಾರ ಸಹವಾಸ ಮಾಡ್ಬೇಕ.
ಸತ್ಯವಂತರು ಸಜ್ಜನರು ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠೆವಂತರ ಸಂಘ ಮಾಡಬೇಕು.
ಹೌದಾ?
ಅಂದ್ರ ಒಂದು ಸ್ವಲ್ಪ ಜ್ಞಾನ ಅನ್ನತಕ್ಕಂಥದ ನಮಗ ದೊರಿತೈತಿ.
ಹಾ, ಹೌದು.
ಅದಕ್ಕೆ 12ನೇ ಶತಮಾನದಲ್ಲಿ ಬಸವಣ್ಣವರಾಗಿರ್ತಕ್ಕಂಥವ್ರು ಮಾತೊಂದು ಹೇಳಿದರು.
ಏನ್ ಹೇಳ್ರಿ ಬಸವಣ್ಣವರ ಮಾತ?
ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲದ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ರು ಅವ್ರು.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಸಜ್ಜನರ ಸಂಘ ಮಾಡಿದವಪ್ಪ ಅಂತಂದ್ರ ಹೆಜ್ಜೇನು ಸವಿದಂಗ ಇರ್ತದ.
ಇರ್ತದ ಇರ್ತದ ಇರ್ತದ.
ಅದೇ ಒಂದು ದುಷ್ಟರ ಸಂಘ ನಾವು ಮಾಡಿದವಪ್ಪ ಅಂತಂದ್ರ ಕೆಸರಾಗ ಕಲ್ಲು ಒಗದ ಕೆಸರ ನಮ್ಮ ಮೋತಿಗೆ ಸಿಡ್ಸ್ಕೊಂಡಂಗ ಆಕ್ಕತಿ ಅಂತ ಹೇಳಿದ್ರ ಅವ್ರು.
ಏನಾಗ್ತೈತಿ? ಹೌದ್ ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ಸಂಘ ಮಾಡಿದ್ರೆ ಒಳ್ಳೆಯವರ ಸಂಘ ಮಾಡ್ಬೇಕತ್ತ.
ಹೌದ್ ಹೌದು.
ಯಾಕಂತ ಕೇಳಿದ್ರೆ ಸಿದ್ದಪ್ಪನ, ಆ ಒಂದೊಬ್ಬರು ಹಿರಿಯರು ಹೇಳ್ತಿರ್ತಾರು, ಇವತ್ತು ಗೋಲ್ಬಾವಿ ರೇಖಾ ಹೆಣ್ಣು ಹಾಡ್ಲಾಕ ಬಂದಾರ, ನಾವು ಗಂಡ ಹಾಡ್ಲಾಕ ಬಂದೀವಿ.
ಯಾಕೆ ಬಸವಣ್ಣ? ಏನಂತ? ಹೌದ್ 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 ಹೌದು.
ಹೌದಲ್ಲ?
ಹಾ.
ಇವತ್ತು ಒಂದು ದಿವಸ ಇವ್ರ ಜೋಡೆ ಕಾರ್ಯಕ್ರಮ ಅದ.
ಅದ.
ಮತ್ತ ನಾಳೆ ಸವದತ್ತಿ ತಾಲೂಕು ಸಿರಸಂಗಿ ಗ್ರಾಮಕ್ಕೆ ಮತ್ತೊಬ್ರು ಬರ್ತಾರ.
ಮತ್ತೊಬ್ರು ಬೇರೆದವ್ರು ಬರ್ತಾರ.
ಹೌದಲ್ಲ?
ಹಾ.
ಆದ್ರ ಸತತವಾಗಿ 21 ದಿವಸ,
ಹಾ. ಸತತವಾಗಿ 21 ದಿವಸ,
ಸತತವಾಗಿ 21 ದಿವಸ ನಾವು ಒಬ್ಬರು ಸಂಗಾಟ ಇದ್ದೂಪ ಅಂತಂದ್ರ, ಇವತ್ತು ಗೋಲಬಾವಿ ರೇಖಾ 21 ದಿನ ಸುಲ್ತಾನ್ಪುರ ಬಸವರಾಜನ ಸಂಗಾಟ ಇದ್ದಳಂದ್ರ, ನನ್ನಲ್ಲಿರ್ತಕ್ಕಂಥ ಗುಣ ಎಲ್ಲ ನಿನಗೆ ಬರ್ತಾವ, ನಿನ್ನಲ್ಲಿರ್ತಕ್ಕಂಥ ಗುಣ ಎಲ್ಲ ನನಗೆ ಬರ್ತಾವ.
ಹಾ. ಹಾ. ಏನಾಗೈತಿ? ಹಾ ಹಾ. ಹೌದೌದೌದೌದು. ಹೌದಾ?
ಹೌದಲ್ಲ?
ಹಾ.
21 ದಿವಸ ಮಾತ್ರ ನಾವು ನೋಡಿ ಕೆಟ್ಟವ್ರ ಸಂಘ ಮಾಡ್ಲಕತ್ತು ಅಂದ್ರ,
ನಾವು ಕೆಟ್ಟವ್ರ ಹಾಕು.
ನೀ ಕೆಟ್ಟವಳಿದ್ದಿ ಅಂದ್ರ ಕೆಟ್ಟ ಗುಣ ನನಗೆ ಬರ್ತಾವ, ನಾ ಕೆಟ್ಟದ್ರ ನಿನಗ ಬರ್ತಾವ.
ಹೌದಾ? ಹೌದೌದು.
ಆದ್ರೆ ನಿನ್ನಲ್ಲಿ ಒಳ್ಳೇದಿತ್ತು ಅಂದ್ರೆ ನನಗೆ ಒಳ್ಳೇದು ಬರ್ತದ, ನನ್ನಲ್ಲಿ ಒಳ್ಳೆ ಗುಣ ಇದ್ದು ಅಂದ್ರೆ ನಿನ್ನ ಒಳಗೆ ಬರ್ತಾವ.
ಹಾ ಹಾ. ಬರ್ತಾವ್ ಬರ್ತಾವ್.
ಹೌದಲ್ಲ?
ಹಾ.
ಅದಕ್ಕೆ 21 ದಿವಸ ಯಾರದೇ ಸವಾಸ ಮಾಡಿದ್ರು ಸಹಿತ 21ನೇ ದಿನಕ್ಕೆ ಅವರಲ್ಲಿರ್ತಕ್ಕಂಥ ಗುಣ ಎಲ್ಲ ನಮಗೆ ಬರ್ತಾವತ್ತ.
ಏನಾಗಬೇಕ? ಹೌದೌದೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಒಳ್ಳೆಯವ್ರ ಸಂಘ ಮಾಡ್ರಿ. 21 ದಿವಸ ಬಿಟ್ಟ 21 ವರ್ಷ ಇವತ್ತು ಸವಾಸ ಮಾಡ್ರಿ ಕರೆ, ಕೆಟ್ಟವ್ರ ಸಂಘ ಮಾಡಬ್ಯಾಡ್ರಿ, ಒಳ್ಳೆಯವ್ರ ಸಂಘ ಮಾಡ್ರಿ.
ಹಾ. ಕರೆ. ಹೌದಾ?
ಹೌದಲ್ಲ?
ಹೌದೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ ಪ್ರಥಮದಲ್ಲಿ ಬಂದು ಒಂದು ಸ್ತೋತ್ರ ಮಾಡ್ಕೊಂಡಿದ್ದು, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದಿರತಕ್ಕಂಥ ವಿಘ್ನವನ್ನ ದೂರ ಮಾಡಿದ.
ಯಾಕೆ ಬಸವಲ್ಲ? ಏನಂತ? ಮಾಡಿದ ಮಾಡಿದ.
ಯಾರು ನಮ್ಮಪ್ಪ ವಿನಾಯಕನ ಪೂಜೆ ಮಾಡ್ಕೊಳ್ಳಂಗಿಲ್ಲ ಅವರಿಗೆ ವಿಘ್ನಗಳನ್ನ ಒಡ್ಡಿದ.
ಒಡ್ಡಿದ.
ನಮ್ಮಪ್ಪ ವಿನಾಯಕನಿಗೆ 5 ನಾಮಗಳ ಬಂದು ಅಗ್ರ ಪೂಜೆಗೆ ಅಧಿಕಾರಸ್ಥ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರ,
ಬಂದಾವು. ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಯಾವುದೇ ಒಂದು ಜಾತಿ ಇರ್ಲಿ, ಧರ್ಮ ಇರ್ಲಿ, ಕುಲ ಇರ್ಲಿ, ಡೊಳ್ಳಿನ ಹಾಡಿಗೆ ನಡ್ಲಿ, ಭಜನಾ ನಡ್ಲಿ, ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಾಗ್ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಗಣಪತಿ ಆಗ್ಯಾನ.
ಸಾವಿರಕ್ಕೆ ನಡಿಲಿ. ಹೌದಾ?
ಅಗ್ರ ಪೂಜೆಗೆ ಅಧಿಕಾರಸ್ಥವನ್ನ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಗಣಪತಿ ಹೊಂದ್ಯಾನ.
ಹೊಂದ್ಯಾಲ ಹೊಂದ್ಯಾಲ.
33 ಕೋಟಿ ಎಲ್ಲ ದೇವಾನು ದೇವತೆಗಳಕ್ಕಿಂತ ಮೊದಲು ಭೂಮಿಯ ಮ್ಯಾಲ ಪೂಜೆ ಯಾರ್ದಾಗ್ಯದಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಗಣಪತಿದ ಜಗತ್ತಿನಾಗ ಮೊದಲು ಪೂಜೆ ಆಗ್ಯದ.
ಏನಾಗೈತಿ? ಹೌದೌದೌದು.
ಹೌದಲ್ಲ?
ಹಾ.
ಇವತ್ತಿನ ದಿವಸ ನಾವು ಸ್ತೋತ್ರ ಮಾಡಿಕೊಂಡು ಅವರು ಒಂದು ಸ್ತೋತ್ರ ಮಾಡಿದ್ರು.
ಅವ್ರೇನ್ ಮಾಡ್ಯಾರತ್ತ?
ಅವ್ರನ್ನ ಕೇಳಿ ಹೋಗಿದ್ದು ನಾವು.
ಹಾ ಹಾ, ಏನ್ ಮಾಡಿರಿ ಸೋತ್ರ ಅಂತೇಳಿ
ನೀವು ಹಾಡುವಾಗ ನಾವು ಇನ್ನಾಗ ಬರ್ಲಾಕತ್ತಿದ್ದು ದಾರಿ ಒಳಗ.
ಹಾದಾಗಿದ್ದೀವಿ.
ಹೌದಲ್ಲ?
ಹಾ.
ನೀವು ಯಾವ ಸ್ತೋತ್ರ ಮಾಡ್ಕೊಂಡಿರಿ ಮುಂದಿನ ಪಳಕ ಹೇಳ್ರಿ ಅಂತಕ್ಕಂಥ ಮಾತು ಹೇಳಿದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ಮೂಡಲಗಿ ಪರಸು ಮಾಸ್ತರ್ ಅವರು ಬಹಳ ಚಂದ ಹೇಳಿದ್ರು.
ಏನ್ ಹೇಳ್ರಿ ಗುರುಗಳ?
ಅವರು ಪ್ರತಿ ಮಂಗಳವಾರ ದಿವಸ ಮಂಗಳ ಚಂಡಿಕಾನ ಪೂಜೆ ಮಾಡಿಕೊಂಡ್ರ ಬೇಡದವರಿಗೆ ಬೇಕಾದ ಕೊಡ್ತಾಳ, ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಡ್ತಾಳ, ಬಡತನ ಇದ್ದವ್ರಿಗೆ ಸಿರ್ತಾನ ಕೊಡ್ತಾಳ,
ಏನ್ ಹೇಳ್ಯಾರ ಗುರುಗಳ? ಹಾ ಹಾ. ಸೌಭಾಗ್ಯ ಎಲ್ಲರೂ ಸೌಭಾಗ್ಯ ಕೊಡ್ತಾಳತ್ತ.
ಸೌಭಾಗ್ಯ ಇಲ್ಲದವರಿಗೆ ಸೌಭಾಗ್ಯವನ್ನ ಕೊಡ್ತಾಳ.
ಹೌದು.
ಇವತ್ತಿನ ದಿವಸ ನಮ್ಮ ಮಂಗಳ ಚಂಡಿಕಾನ ನಾವು ಸ್ತೋತ್ರ ಮಾಡ್ಕೊಂಡಿವಿ ಅಂತ ಹೇಳಿದ್ರು ಅವ್ರು.
ಹೇಳ್ಯಾರ ಹೇಳ್ಯಾರಲ್ಲ.
ಅವ್ರಿಗೊಂದು ಮಾತು ಕೇಳೋದದ.
ಏನು ಕೇಳಂದಿ?
ಇವತ್ತು ಸೃಷ್ಟಿಯ ಆದಿ ಪೂರ್ವ ಕಾಲದಲ್ಲಿ
ಸೃಷ್ಟಿ ಆದಿಯ ಪೂರ್ವ ಕಾಲದಲ್ಲಿ
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಆಗಿರ್ತಕ್ಕಂಥ ನಮ್ಮಪ್ಪ ಪರಮಾತ್ಮ ಲೋಕದ ಜನರಿಗೆ ಬೇಕಂತ ತಿಳ್ಕೊಂಡು ಲೋಕದ ಜನರ ಉದ್ಧಾರಕ್ಕಾಗಿ,
ಏನ್ ಮಾಡ್ಯಾಲು? ಏನ್ ಮಾಡ್ಯಾಲ?
ಹಿಂದ ಆದಿ ಕಾಲದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಎನಿಸ್ಕೊಂಡಿರ್ತಕ್ಕಂಥ ಪರಮಾತ್ಮ ವಾರಕ್ಕ ಬೇಕಾಗಿರ್ತಕ್ಕಂಥ 7 ವಾರಗಳನ್ನ ಪರಮಾತ್ಮ ಮೊಟ್ಟ ಮೊದಲು ಸೃಷ್ಟಿ ಮಾಡಿಬಿಟ್ಟಾನ.
ಹಾ ಹಾ. ಏನ್ ಮಾಡ್ಯಾನು? ಹುಟ್ಟಿಸ್ಯಾಲ ಹುಟ್ಟಿಸ್ಯಾಲ.
7 ವಾರಗಳನ್ನ ಪರಮಾತ್ಮ ಸೃಷ್ಟಿ ಮಾಡಿಬಿಟ್ಟಾನ.
ಹೌದೌದು.
ಹೌದು.
ಪ್ರಥಮದಲ್ಲಿ ಹುಟ್ಟಿರ್ತಕ್ಕಂಥ ವಾರ ಯಾವುದು ಅಂತ ಕೇಳಿದ್ರ ಆದಿತ್ಯ ವಾರ ಆಗಿರ್ತಕ್ಕಂಥದ್ದು ಭೂಮಿಯ ಮ್ಯಾಲ ಪ್ರಪ್ರಥಮದಲ್ಲಿ ಹುಟ್ಟಿರ್ತಕ್ಕಂಥ ವಾರ.
ಯಾವ್ದ್ರಿಪ್ಪ? ಹೌದು ಹೌದು.
ನಮ್ಮ ನಿಮ್ಮ ಕೈಯಾಗ ಸಿಕ್ಕ ಐತಾರಾಗಿತ್ತದು.
ಹಾ, ಆಯ್ತಾರ.
ಹೌದಿಲ್ಲ?
ಸಣ್ಣ ಹುಡುಗರು ಬಾಯಾಗ ಸಿಕ್ಕ ಮಾತದು ಬ್ಯಾರೆ ಆಗೈತಿ.
ಹೌದಿಲ್ಲ ಸಿದ್ದಪ್ಪಣ್ಣ?
ಓಯಪ್ಪ.
ಆದಿತ್ಯ ವಾರ ಪ್ರಥಮದಲ್ಲಿ ಹುಟ್ಟಿ ಬಂತು.
ಹೌದು ಹೌದು.
ಆದಿತ್ಯ ವಾರ ಇವತ್ತ ಎಲ್ಲರೂ ಬಾಯಿ ಒಳಗೆ ಐತಾರಾಗ್ಯದ.
ಆಗೈತಿ.
ಆ ರವಿವಾರ ಆಗಿರ್ತಕ್ಕಂಥ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರಥಮ ವಾರನೇ ಆದಿತ್ಯ ವಾರ.
ಹೌದಾ?
ಆಮೇಲೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತಕ್ಕಂಥ 7 ವಾರಗಳನ್ನ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟ.
ಹಾ ಹಾ. ಏನ್ ಮಾಡ್ಯಾರು? ಬಿಟ್ಟಾಲ್ ಬಿಟ್ಟಾಲ.
ಇವರು ಹಾಡ್ಲಕತ್ತಾರು.
ಏನಂತ?
ಮಂಗಳವಾರ ದಿವಸ ನಮ್ಮ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೋರಿ ಅಂತ ಹೇಳಿದ್ರು ಅವ್ರು.
ಹಾ. ಹೇಳ್ಯಾರ ಹೇಳ್ಯಾರಲ್ಲ.
ಅವ್ರ ಗುರುಗಳನ್ನ ಕೇಳ್ತಾನ, ನಮ್ಮಪ್ಪ ಪರಮಾತ್ಮ ಸೃಷ್ಟಿಯ ಆದಿ ಕಾಲದಲ್ಲಿ ಲೋಕದ ಜನರಿಗಾಗಿ, ಲೋಕದ ಉದ್ಧಾರಕ್ಕಾಗಿ 7 ವಾರ ಸೃಷ್ಟಿ ಮಾಡ್ಯಾನ ನಮ್ಮಪ್ಪ.
ಏನ್ ಕೇಳಂದಿ? ನಮ್ಮಪ್ಪ.
ಹೌದಲ್ಲ?
ಹಾ.
ಅದರಾಗ ಮಂಗಳವಾರ ಅಂತಕ್ಕಂಥದ್ದು ನಿಮ್ಮ ದೇವಿನ ಪೂಜೆ ಮಾಡ್ಕೊಳಕತ್ತೀರಿ.
ಹೌದಾ?
ಹೌದಲ್ಲ?
ಹಾ.
ನಿಮ್ಮ ಯಾವ ದೇವಿಯದಿಂದ ಮಂಗಳವಾರ ಹುಟ್ಟೈತಿ?
ಹಾ, ಇಲ್ಲೇ ಐತಿ.
ಏನ ಲಕ್ಷ್ಮೀದಿಂದ ಹುಟ್ಟಿತ್ತೋ, ಪಾರ್ವತಿದಿಂದ ಹುಟ್ಟಿತ್ತೋ, ಸರಸ್ವತಿದಿಂದ ಹುಟ್ಟಿತ್ತೋ?
ಹಾ ಹಾ, ಬೇಕಲ್ಲ.
ವಾರಕ್ಕ 7 ದಿನ ಅದಾವು.
ಹಾ ಹಾ.
ಈ 7 ದಿನ ಯಾವ
ಹುಟ್ಟ್ಯಾವ.
ಈ 7 ವಾರ ಆಗಿರ್ತಕ್ಕಂಥವು ನಿಮ್ಮ ಯಾವ ದೇವಿದಿಂದ ಸೃಷ್ಟಿ ಆಗ್ಯಾವ?
ಹೌದೌದೌದು.
ಇದು ಒಂದೇ. ಹೌದಲ್ಲ?
ಹಾ.
ಮಂಗಳವಾರ ದಿವಸ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೋರಿ ಅಂತ ಹೇಳ್ರಿ.
ಹೇಳ್ಯಾರಿ.
ಒಪ್ಕೊಳ್ಳುವಂತ ಮಾತೈತಿ.
ಹಾ.
ಬೇಡದವರಿಗೆ ಬೇಕಾದ ಕೊಡ್ತಾಳು ಅಂದ್ರ ಎಲ್ಲಾರು ಪೂಜೆ ಮಾಡ್ಕೊಳ್ಳೋನು.
ಹಾ. ನನಗೂ ಭಾಳ ಬರ್ತಾನ, ನಾನು ಪೂಜೆ ಮಾಡ್ತಾನಕಿನ.
ಹೌದಲ್ಲ?
ಹಾ ಹಾ.
ಯಾಕಂತ ಕೇಳಿದ್ರ ಬಡತನ ಹೋಗಿ ಸಿರ್ತನ ಬರೋದಿತ್ತು ಅಂದ್ರೆ ಪೂಜೆ ಮಾಡೋನು, ಬ್ಯಾಡತ್ತ ಅಂದಿಲ್ಲ.
ಹಾ, ಪೂಜೆ ಅಟ್ಟ ಯಾಕ? ಎರಡು ಕಪ್ಪರ ಹಚ್ಚನು, ಎರಡು ಕಾಯಿ ಹೊಡಿನು, ಬಡತನ ಹೋಗಿ ಸಿರ್ತಾನ ಬರ್ತೈತಿ ಅಂದ್ರೇನ?
ಹಾ, ಹೌದಿಲ್ಲ?
ಹಾ.
ಅದಕ್ಕೆ ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಇವತ್ತು ನೋಡ ಮಂಗಳ ಚಂಡಿಕನ ಪೂಜೆ ಮಾಡ್ಕೊಳಕತ್ತೀರಿ.
ಓ ಬಸವಣ್ಣ, ಹಾ. ಮಾಡ್ಯಾರ ಮಾಡ್ಯಾರಲ್ಲ.
ಮಂಗಳವಾರ ದಿವಸ ಪೂಜೆ ಮಾಡ್ಕೋಬೇಕಂತ ಹೇಳತ್ತೀರಿ.
ಹೌದು.
ಮಂಗಳವಾರ ದಿವಸ ಪೂಜೆ ಮಾಡ್ಕೋತೇವು, ಬಂದಿರತಕ್ಕಂಥ ವಿಘ್ನ, ಬಂದಿರತಕ್ಕಂಥ ಕಷ್ಟ ದೂರ ಆಕತಿ.
ದೂರ ಆಕತಿ.
ಬೇಡದವ್ರಿಗೆ ಬೇಕಾದ ಕೊಡ್ತಾಳು, ಒಪ್ಕೋತಿನ ಮಾತ.
ಹೌದು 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 ಹೌದು.
ಯಾಕಂದ್ರ ಪುರಾಣ ಏನಾರು ಗೋಲಬಾವಿ ರೇಖಾ ಬರ್ದಿಲ್ಲ, ಗೋಲಬಾವಿ ರೇಖಾಗಳು ಅವ್ವ ಬರ್ದಿಲ್ಲ, ನಿಮ್ಮ ಆಯಿ ಅಂತೂ ಮೊದಲೇ ಬರ್ದಿಲ್ಲ.
ಹಾ ಹಾ. ಹಾ, ಅವ್ರ ಅವ್ವ ಅವು ಬರ್ದಿಲ್ಲ. ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ನಮ್ಮಪ್ಪ ವೇದ ವ್ಯಾಸರಾಗಿರ್ತಕ್ಕಂಥವ್ರಿಗೆ ಹೆಂಗ 18 ಪುರಾಣ ಬರೆದಿಟ್ಟಾರ, ಹಂಗ ಇವತ್ತಿನ ದಿವಸ ಹೇಳುವಂತ ಕರ್ತವ್ಯ ಆಚೆ ಕಡೆ ನಿಂದು ಐತಿ.
ಹಂಗ ನಂದು ಐತಿ. ಹೌದೌದೌದು.
ಹೌದಲ್ಲ?
ಹಾ.
ಮಂಗಳವಾರ ದಿವಸ ಪೂಜೆ ಮಾಡ್ಕೋಬೇಕಂತ ಹೇಳತ್ತಿ, ಒಪ್ಕೋತಿನ ಮಾತ.
ಹೇಳ್ಯಾರ ಹೇಳ್ಯಾರಲ್ಲ. ಹಾ.
ಇವತ್ತು ಯಾವ ವಾರ ಐತಿ?
ಇವತ್ತು ಬುಧವಾರ.
ಹೌದಲ್ಲ?
ಹಾ.
ನಿನ್ನೆ ಮಂಗಳವಾರ ಆಗಿ ಹೋಗೈತಿ, ಇವತ್ತು ಬುಧವಾರ ಐತಿ.
ಹೋಗೈತಿ ಹೋಗೈತಿ. ಹಾ.
ಇನ್ನ ಮಂಗಳವಾರ ಬರ್ಬೇಕಾರ ಇನ್ನೋ ಒಂದು ವಾರ ಕಾಯ್ಬೇಕ.
ಹೌದೌದೌದು.
ಹೌದಲ್ಲ?
ಹಾ.
ಮಂಗಳವಾರ ಬಿಟ್ಟು ಇನ್ನು ಇರ್ತಕ್ಕಂಥ 6 ದಿನದಾಗ ನನಗ ಕಷ್ಟ ಬರ್ಲಿ, ಇಲ್ಲ ಗೋಲ್ಬಾವಿ ರೇಖಾಗ ಬರ್ಲಿ, ಇಲ್ಲ ಇವ್ರ ಗುರುಗಳಿಗೆ ಬರ್ಲಿ, ಇಲ್ಲ ಇವ್ರ ಅಕ್ಕತಂಗರಿಗೆ ಬರ್ಲಿ,
6 ದಿನದಾಗ ಹಾ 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 ಬೇಡ ನಮ್ಮ ಗೊಲಬಾವಿ ರೇಖಾಗಳು ಅವ್ವಾಗರ ಬರ್ಲಿ.
ಈ ಕೂಡಿರ್ತಕ್ಕಂಥ ದೈವಕ್ಕರೆ ಕಷ್ಟ ಬರ್ತೈತಿ.
ಹೌದೌದೌದು,
ಕಷ್ಟ ಯಾವಾಗ ಬರ್ತೈತಿ ಅಂತ ಹೇಳಕ್ ಬರುದಿಲ್ಲ, ಹೌದಲ್ಲ?
ಬರದಿಲ್ಲ ಬರದಿಲ್ಲ. ಹಾ
ಮಂಗಳವಾರ ದಿವಸ ಬಿಟ್ಟು ಬ್ಯಾರೆ ದಿವಸ ಕಷ್ಟ ಬತ್ತು ಅಂದ್ರ ಅಲ್ಲಿ ಯಾರನ್ನ ಪೂಜಾ ಮಾಡ್ಕೋಬೇಕು?
ಬಿಟ್ಟು ಹಾ ಹಾ ಅಲ್ಲಿಗೆ ಯಾರಿಗೆ ಉದಕಡ್ಡಿ ಬೆಳಗಬೇಕು?
ನಿಮ್ಮವ್ವ ಅಂದೇನು ಮಂಗಳವಾರ ಅಟ್ಟ ಪೂಜಾ ಆತು, ವಾರಕ್ಕ 7 ದಿನ ಅದಾವು, 7 ದಿವಸ ನಿಮ್ಮವ್ವನ ಪೂಜೆ ಆಗೇತು ಏನ ಇಲ್ಲೋ?
ಹಾ ಹಾ ಏನ ಹಿಂಗ್ ಕೇಳ್ಬೇಡತನ್ನ, ವಾರಕ್ಕೆ 7 ದಿನ ಅದಾವು, ವಾರಕ್ಕೆ 7 ದಿನ ಮಂಗಳವಾರ ಅಟ್ಟ ಜಳಕ ಮಾಡ್ತಿರೋ, ಉಳಿದ ದಿನ ಜಳಕ ಮಾಡ್ತಿರೋ ಇಲ್ಲೋ ಅಂತ ಹಿಂಗೆ ಕೇಳ ಪಟಕ್ನ ಗೊತ್ತಾಕೈತೆ ಅವ್ರಿಗೆ.
ಆ ಹಾ ಹೌದಿಲ್ಲ?
ಹಾ ಹೌದೌದು
ಅದಕ್ಕೆ ನೋಡೋಣ ಸಿದ್ದಪ್ಪಣ್ಣ, ಈ ಮಾತಿಗೆ ಮುಂದಿನ ಪಳಕ್ಕೆ ಬಂದ ಗುರುಗಳಾಗಿರ್ತಕ್ಕಂಥ ಯಾವ ರೀತಿ ಉತ್ತರ ಕೊಡ್ತಾರ ನೋಡ್ದೈತಿ.
ಹೌದೌದು.
ನಾ ಗಣಪತಿ ಸ್ತೋತ್ರ ಮಾಡ್ಕೊಂಡ ಕಾಲಕ್ಕೆ ನಮ್ಮ ಮೂಡ್ಲಿಗಿ ಪರಶು ಮಾಸ್ತರ್ ಅವ್ರಿಗೆ ಸಂಶಯ ಬಂದತಿ.
ಹಾ ಹಾ ಹೌದೌದು
ಸಂಶಯ ಬರೋಕ್ಕಿಂತ ಮೊದಲು ಸಟ್ಟನ ಸಾವು ಬರ್ಬೇಕತ್ತ,
ಹೌದೌದು. 3 ಕಿಟಲ್ ಕಟ್ಟಿಗೆಯಾರ ತರ್ತಾರೋ, ಇಲ್ದ್ರ 3 ಮೊಳ ತೆಗ್ಗಾರ ತೆಗಿತಾರ.
ಹೌದಿಲ್ಲ? ಹೊಟ್ಟೆ ಸಂಶಯ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹೋಗ್ಬೇಡ ಹೋಗ್ಬೇಡ್ರಿ.
ಏನ್ ಬೇಡ್ತೀರಿ ಬೇಡ್ರಿ, ನಿಮಗ ಕೊಡ್ಲಾಕನ ಇವತ್ತು ನಾ ಬಂದನ.
ಹೌದಾ? ಹಾ, ಸುಲ್ತಾನ್ಪುರ್ ಮ್ಯಾಲ ಅಂದ್ರೆ ಕಿರಾಣಿ ಅಂಗಡಿ ಈಗ.
ನೀ ಎಲ್ಲಿ ಕೈ ಹಾಕ್ತಿ ಹಾಕಿ ಒಂದು ಸಿಗುದನೇ ವಸ್ತು,
ಹಾ, ಒಂದ್ ಸಾಮಾನು ಸಿಗತತ್ತೆ, ಉದ್ದ ಅದು ಬಿಡೋದಿಲ್ಲ ಅದ.
ಹೌದಿಲ್ಲ? ಅದಕ್ಕೆ ಸಿದ್ದಪ್ಪಣ್ಣ ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ನೋಡು, ನನಗೊಂದು ಮಾತು ಕೇಳಿದ್ರ ಅವರು, ಗಣಪತಿನ ಇವತ್ತಿನ ದಿವಸ ನೀವು ಪೂಜೆ ಮಾಡ್ಕೊಂಡಿರಿ, ಆದ್ರೆ ನಿಮ್ಮ ಅಪ್ಪ ಅಂದ ಮ್ಯಾಗಿಂದ ಬ್ಯಾರೆ ಐತಿ,
ಓಯಪ್ಪ. ಹಾ ಏನ್ ಕೇಳ್ಯಾರು ಮಾಡ್ಕೊಂಡ್ರಿ? ಹ್ಞೂ, ಬಡ್ಡಿ ಆಗಿಂದ ಬ್ಯಾರೆ ಐತತ್ತ.
ನಿಮ್ಮಪ್ಪ ಕೆಳಗಿಂದನ ಬ್ಯಾರೆ ಐತಿ,
ಹಾ, ಅದ ಇರುವಂಗ ಐತಿ ಕರೆ.
ಹೌದಲ್ಲ? ನಿಮ್ಮಪ್ಪಂದ ಮ್ಯಾಲಿಂದ ಬ್ಯಾರೆ ಐತಿ, ನಿಮ್ಮಪ್ಪಂದ ಕೆಳಗಿಂದನೇ ಬ್ಯಾರೆ ಐತಿ.
ಹೌದೌದೌದು
ನಿಮ್ಮಪ್ಪ ಗಣಪತಿ ಅಪ್ಪ ಶಿವಪ್ಪಗ ಕಂಟಕ ಬಂದೈತಿ.
ಹೌದಾ?
ಕಂಟಕ ಬಂದ ಸಮಯದೊಳಗ ನಿಮ್ಮಪ್ಪ ಯಾರ ತಾಕ ಹೋಗಿ ಬಂದಿರ್ತಕ್ಕಂಥ ಕಂಟಕವನ್ನ ಬಯಲು ಮಾಡ್ಕೊಂಡ ಅನ್ನತಕ್ಕಂಥ ಮಾತು ಕೇಳಿದ್ರು.
ಏನ್ ಮಾಡ್ಯಾರು? ಕೇಳ್ಯಾರು ಕೇಳ್ಯಾರು.
ಆ ವಿಷಯ ಹೇಳುವಾಗ ಒಂದು ದೈವದವರು ವಿಚಾರ ಮಾಡ್ರಿ, ತೂಕ ಮಾಡ್ರಿ.
ಹಾ
ಯಾಕಂದ್ರ ದೈವ ಅಂತಕ್ಕಂಥ ದೇವ್ರ ತಕ್ಕಡಿ ಹಿಡಿದು ತೂಕ ಮಾಡ್ತಿರ್ತೈತಿ.
ಹೌದೌದೌದು
ನಾವು ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂದಾರ.
ಹೌದೌದು.
ನಮ್ಮ ಬಾಯಿಯೊಳಗಿರತಕ್ಕ ಅಟ್ಟ ನಮ್ಮ ಮಾತದ, ಹೊರಗೆ ಬತ್ತು ಅಂದ್ರ ನಮ್ಮ ಮಾತು ಅಲ್ಲ, ಅದು ಬೇರೆದವ್ರ ಮಾತದು.
ಹಾ
ಅದು ಏನಾಕತ್ತಿ, ಎಲ್ಲಿ ಹೋಗಿ ಮುಡ್ತತಿ ಹೇಳಕ್ ಬರುದಿಲ್ಲ.
ಹೌದಾ? ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ.
ಒಂದು ಮಾತು ಹೇಳಿದ್ರ ಮೂಡ್ಲಿ ಪರಶುಮಾಸ್ತರ್ ಅವರು, ಆಗ ಪಾರ್ವತ ದೇವಿ ಆಗಿರ್ತಕ್ಕಂಥಕ್ಕಿ ಮೈಯಾಗಿನ ಮಣ್ಣು ತೆಗೆದು ಒಂದು ಗೊಂಬೆ ತಯಾರು ಮಾಡಿಳು.
ಏನ್ ಹೇಳ್ಯಾರು? ಹಾ ಮಾಡಿಳು.
ಮನೆ ಬಾಗಿಲ ಮುಂದೆ ನಿಲ್ಲಿಸಲು ಪರಮಾತ್ಮ ಹೊರಗೆ ಹೋಗಿದ್ದ, ಹೌದಲ್ಲ?
ಶಿಕಾರಿ ಆಡಕ್ ಹೋಗಿದ್ದ. ಹಾ
ಮುಗಿಸ್ಕೊಂಡು ಮನೆ ಬಾಗಿಲಿಗೆ ಬಂದ ನಿಂತ.
ಮಿಂತ.
ಅವಾಗ ಅಪ್ಪ ಮಗನಿಗೆ ಇಬ್ಬರಿಗೆ ವಾಕ್ವಾದ ಹತ್ತಿತ್ತು.
ಹಾ ಹಾ
ಆ ಮಗ ಆಗಿರ್ತಕ್ಕಂಥವ
ಅಪ್ಪನ ಕಾಲಾಗ ಬಡಿಗೆ ಉಗುದತ್ತ.
ನೋಡಪ್ಪ ಹೇಳುತ್ತ
ಅಪ್ಪನ ಕಾಲಾಗ ಬಡಿಗೆ ಉಗುದತ್ತ.
ಪರಶು ಮಾಸ್ತರ್ನ ಒಂದು ಮಾತು ಕೇಳ್ತಾನ ನೋಡ್ರಿ.
ಹಾ ಹೌದೌದೌದು.
ಅಪ್ಪಗ ಮತ್ತು ಮಗನಿಗೆ ವಾಕ್ವಾದ ಹತ್ಯದ ಅಂತ ಪುರಾಣದೊಳಗೆ ಬರ್ದಿಟ್ಟಾರ.
ಹಾ. ಇಟ್ಟಾರ ಇಟ್ಟಾರ.
ಹೌದಿಲ್ಲ?
ಹಾ.
ನನಗ ತಿಳಿವಲ್ತ ಮತ್ತ.
ಹೌದು ಹೌದು.
ಯಾಕಂದ್ರೆ ನಿಮ್ಮಟ್ಟ ಶಾಣೆ ನಾವು ಅಲ್ಲ.
ಹೌದೌದೌದು.
ಹೌದಲ್ಲ?
ಹಾ.
ನಿಮ್ಮಟ್ಟ ಶಾಣೆ ಅವ್ರು ನಾವು ಅಲ್ಲ.
ಅಲ್ಲ ಅಲ್ಲ.
ಬಡಿಗೆ ಒಗದ ಅಂತ ಹೇಳಿರಿ ನೀವು.
ಹೌದೌದೌದೌದು.
ಹೌದಲ್ಲ?
ಹಾ.
ಯಾರು?
ಯಾರ?
ಅಪ್ಪ ಮಗನಿಗೆ ವಾಕ್ವಾದ ಹತ್ತಿದಾಗ ನಡಬಾರಕ ಬಡಿಗೆ ಒಗದ್ರು ಅಂತ ಹೇಳ್ರು.
ಹೌದು.
ಬಡಿಗೆ ಒಗದ್ರು ಅಂತ ಹೇಳಿ ಯಾವ ಪುರಾಣದೊಳಗೆ ಬರ್ದೈತಿ?
ಹಾ. ಹೌದಾ?
ನಡಬಾರ್ಕ ಬಡಿಗೆ ಒಗದಾರ ಅಂತೇಳಿ ಯಾವ ಪುರಾಣದೊಳಗೆ ಬರ್ದಾರು?
ನಡಬಾರಕ್ ಹೋಗುದ್ರ ತದನು ಮತ್ತ.
ಹಂಗಲ್ಲ, ಬಾಯಿ ಐತೆ ಅಂತ ಹೇಳಿ ಏನಾರೇ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹಾ. ಹೌದೌದೌದು.
ನಿಮ್ಮ ಕುದುರೆ ಎಟ್ಟು ಮುಂದೆ ಓಡಿಸಿದ್ರ ತೈತ ಮುಗದ ನನ್ನ ಕೈ ಕೊಟ್ಟಾರ
ಹಾ ಹಾ, ಜಗ್ಗಿ ಹಿಡಿಯಾಕ.
ಜಗ್ಗಿ ಹಿಡ್ಯಾಕ.
ಹೌದೌದೌದು.
ಹೌದಲ್ಲ?
ಹಾ.
ಯಾಕದಕ್ಕೆದ ಜಗ್ಗಿ ಹಿಡ್ಯಾವ ನಾವ್ ಒಬ್ಬನೇ.
ಹೌದೌದೌದು.
ನಿಮಗೆಲ್ಲ ಮಂಡ ಗಂಡ ಅಂದ್ರೆ ನೀವು ಒಬ್ಬ.
ಹಾ ಹಾ.
ಹೌದಲ್ಲ?
ಹೌದೌದೌದು.
ನೀವು ಎಟ್ಟು ಎಲ್ಲೆಲ್ಲಿ ಹೋಗ್ತಿರಿ ಹೋಗ್ರಿ ನೀವು.
ಹಾ, ಹೊಳ್ಳಿ ಎಲ್ಲಿ ಎಲ್ಲಿ ತರ್ಬೇಕು, ಏನೇನು ಮಾಡ್ಬೇಕು, ಅದನ್ನ ಎಲ್ಲಿ ಯಾವ ಹಾದಿಗೆ ಹಚ್ಬೇಕು, ಇವಾಗ ಒಬ್ಬಗ ಗೊತ್ತೈತೆ ಅದ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪನ ಹೇಳ್ರವ್ರ, ಮ್ಯಾಲಿಂದ ಬ್ಯಾರೆ ಐತಿ, ನಿಮ್ಮ ಅಪ್ಪಂದ ಕೆಳಗಿಂದನ ಬ್ಯಾರೆ ಐತಿ.
ಏನ್ ಹೇಳ್ಯಾರು? ಹೌದು.
ಪರಮಾತ್ಮ ರುಂಡ ಹೊಡೆದ ಕರೆ ಅಲ್ಲಿ ತಂದ ಆ ಮಗನ ರುಂಡ ಹಚ್ಚಲಿಲ್ಲ.
ಕರೆ ಹಚ್ಚಲಿಲ್ಲ.
ಹೊಳ್ಳೆ ಮತ್ತ ಆಣಿ ರುಂಡ ತಂದ ಹಚ್ಚರು.
ಏನ್ ಮಾಡಿರತ್ತ?
ಈಗ ಸದ್ಯಕ್ಕಾದ್ರೂ ಮ್ಯಾಲಿಂದ ಮತ್ತು ಕೆಳಗಿಂದ ನಿಮ್ಮ ಅಪ್ಪಂದ ಹಂಗ ಉಳ್ದೈತಿ.
ಹಚ್ಚರು. ಹಾ. ಹೌದು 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 ಹೌದು.
ಹಂಗಲ್ಲ, ನಿಮಗ 10 ವರ್ಷ ಅಂತ ಹೇಳ್ಕೊತ ಬರ್ತಾನ ಪರಶು ಮಾಸ್ತರ.
ಹಾ ಹಾ. ಹಾ ಹಾ.
ಏನಂತೇಳಿ, ನೀವು ಒಬ್ಬರ ಗಂಡ ಹಾಡು ಕಲಾವಿದರಿದಿರಿ, ನಿಮ್ಮ ಬಾಯಿಲೆ ಇಂಥ ಮಾತು ಹೊಟ್ಟೆ ಬರಬಾರ್ದ.
ಏನಂತ? ಅದ್ರಿ. ಹೌದಾ? ತಲಿ ಐತೆ ಏನು ಒಲಿ ಐತೆ ನಿಮ್ಮದ?
ನೀವೆಲ್ಲ ಗಂಟು ಬಿದ್ದದ ಬ್ಯಾರೆದಕ್ಕೈತಿ ನೀವು.
ಹಾ ಹಾ. ಹೌದೌದೌದೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ನೀವು ಎತ್ತದ ಏನು ಬರ್ತದ ಅದನ್ನೇ ಮಾತಾಡ್ಕೊತ ಹೋಗ್ತೀರಿ.
ಹೌದೌದೌದು.
ಹೌದಲ್ಲ?
ಹಾ.
ಯಾಕತ್ತ ಕೇಳ ಸಿದ್ದಪ್ಪಣ್ಣ, ಪಾರ್ವತ ದೇವಿ ಮೈಯಾಗಿನ ಮಣ್ಣು ತೆಗೆದ ಗೊಂಬೆ ಮಾಡ್ಯಾಳ.
ಯಾಕೆ ಬಸವಣ್ಣ? ಮಾಡ್ಯಾಳ ಮಾಡ್ಯಾಳ.
ಜೀವಕಾಳ ತುಂಬಾಕ ನಿಮ್ಮ ಅವ್ಗ ನೀಗಿಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಪರಮಾತ್ಮ ಬಂದ ಜೀವಕಾಳ ತುಂಬ್ಯಾನು.
ನಮ್ಮಪ್ಪ ಪರಮಾತ್ಮ. ಹಾ.
ಅವಾಗ ಅವಾಗ ಕುಮಾರ ಅಂತೇಳಿ ನಾಮ ಇಟ್ಟಾರ.
ಕುಮಾರ ಅಂತ ನಾಮಕರಣ ಮಾಡ್ಯಾರ.
ಕುಮಾರ ಹೆಂಗಿದ್ದ?
ಹೆಂಗಿತ್ತ? ನಮ್ಮ ಹೆಂಗಿತ್ತ?
ನಮ್ಮ ನಿಮ್ಮಂಗ ಮಾನವರ ಶರೀರ ಕುಮಾರ್ಗಿತ್ತು.
ಹೌದಾ?
ಹೌದಲ್ಲ?
ಹೌದೌದು.
ಕುಮಾರ್ಗ ಮಾನವರ ಶರೀರ ಇತ್ತು.
ಎತ್ತ ಎತ್ಲ
ಈ ಕುಮಾರನ ಸೃಷ್ಟಿ ಮಾಡಿದಕ್ಯಾರ?
ನಿಮ್ಮವ್ವ
ನಿಮ್ಮವ್ವ ಪಾರ್ವತಿ.
ಮಾಡ್ಯಾಳ.
ನೀ ಕುಮಾರ ಸೃಷ್ಟಿ ಮಾಡಿದಕ್ಕಿ ನಿಮ್ಮವ್ವ ಪಾರ್ವತಿ.
ಹೌದಾ?
ಸೃಷ್ಟಿ ಮಾಡಿ ಜೀವಕಾಲ ತುಂಬಿದವ ಪರಮಾತ್ಮ.
ಹಾ ಹಾ.
ಅವಾಗ ಕುಮಾರ ನಮ್ಮ ನಿಮ್ಮಂಗಿದ್ದ.
ಹಾ ಹಾ.
ಪರಮಾತ್ಮ ಶಿಕಾರಿ ಆಡ್ಲಿಕ್ಕೆ ಹೋದ. ಮುಗಿಸ್ಕೊಂಡು ಮನೆ ಬಾಗಿಲು ಮುನ್ನ ಬಂದ ನಿಂತ.
ನಿಂತ.
ತಾಯಿ ಒಂದು ಮಾತು ಹೇಳಿಳ, ಯಾರು ಬಂದ್ರು ಹೊಟ್ಟೆ ಒಳಗೆ ಬಿಡಬೇಡ ಅಂತ ಹೇಳಿಳು.
ಏನಂತ? ಹೌದೌದೌದೌದು.
ಯಾರೇ ಆಗಲಿ ಒಳಗೆ ಬಿಡಬೇಡ ಅಂದ ಕಾಲಕ್ಕೆ ಅಪ್ಪ ಬಂದ ಕರೆ ಮಗ ಬಿಡ್ಲಿಲ್ಲ.
ಹಾ. ಹಾ.
ಬಿಡ್ಲದ ಕಾಲಕ್ಕ
ಗುರುಗಳ ಒಂದು ನಿಮಿಷ ರೀ, ಯಾರಿಗೋ ಕಮಿಟಿ ಅವ್ರು ಮಂಗಳಾರತಿ ಮಾಡೋರ್ದಾರತ್ತ ಮಾತಾಡಿದ ಕೂಡ ಮಾಡಿದ ಕೂಡ ಮಾತು ಮಾತಾಡೋನು.
ಮಾಲಾರ್ಪಣೆ ಮಾಡೋರು.